ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಬರುವಂತಹ ಭಾಷಾಭ್ಯಾಸದ ಒಂದು ಎರಡು ಅಂಕದ ಪ್ರಶ್ನೆ ಏನು ಅಂತ ಹೇಳಿ ಅಂದಾಗ ನಾನಾರ್ಥಕಗಳು. ಸೊ ನಾನಾರ್ಥಕಗಳನ್ನ ಎಕ್ಸ್ ಎಕ್ಸಾಂಪಲ್ ಅನ್ನ ನಾವು ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ನಾವೇನ್ ಮಾಡೋಣ ಅಂದ್ರೆ ನಾನಾರ್ಥಕ ಅಂದ್ರೆ ಏನ್ ತಿಳ್ಕೊಂಡ್ಬಿಡೋಣ. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಎಲ್ಲಾ ಎಕ್ಸಾಂಪಲ್ಗಳನ್ನ ಡಿಸ್ಕಷನ್ ಮಾಡಿಬಿಡೋಣ. ಮುಂದೆ ನಿಮ್ಗೆ ಏನಾಗ್ತಂದ್ರ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ನಾನಾರ್ಥಕವನ್ನ ಕೇಳಿದ್ರ ಬಿಡಿಸ್ಲಿಕ್ಕೆ ಬರುವಂತ ಒಂದು ಧೈರ್ಯವನ್ನ ಕೊಡುವಂತಹ ಕೆಲಸ ಈ ವಿಡಿಯೋದಲ್ಲಿ ಆಗ್ತದ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮೊದಲದನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂಗೆ ಮುಂದೆ ವಿಡಿಯೋಗಳು ಬರ್ತಾವ ಅಂತೇಳಿ ಹೇಳ್ತಾ ನಾನು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ನಾನಾರ್ಥಕ ಅಂದ್ರ ಬಹಳ ಸಿಂಪಲ್ ನೋಡ್ರಿ, ಒಂದು ಪದ ಇರ್ತದ, ಯಾವುದೋ ಒಂದು ಪದ ಇರ್ತದ, ಅದು ಏನಪ್ಪಾ ಅಂದ್ರ ಬೇರೆ ಬೇರೆ ಅರ್ಥವನ್ನ ಕೊಡುತ್ತದ. ಒಂದು ಪದ ಬೇರೆ ಬೇರೆ ಅರ್ಥವನ್ನು ಕೊಡುವಂತಿದ್ದರೆ ಅದನ್ನು ನಾನಾರ್ಥಕ ಎಂದು ಕರೆಯುತ್ತೇವೆ. ಅಥವಾ ಒಂದು ಪದಕ್ಕೆ ಇರುವಂತ, ಬರ್ಕೋತಿರ ಬರ್ಕೋಬಹುದು, ಒಂದು ಪದಕ್ಕೆ ಇರುವಂತ ಭಿನ್ನ ಭಿನ್ನವಾದ ಅರ್ಥಗಳನ್ನು, ಹೌದಾ, ಒಂದು ಪದಕ್ಕೆ ಇರುವಂತ ಭಿನ್ನ ಭಿನ್ನವಾದ ಅರ್ಥಗಳನ್ನು ಏನಂತೇಳಿ ಕರಿತೀವಿ ಅಂದ್ರ ನಾನಾರ್ಥಕಗಳು ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾನು ಅದೇನಿ, ನಾನು ಲೆಕ್ಚರರ್, ನಿಮಗ ಸೈಡ್ ಬೇರೆ ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಅದು ನಾನಾರ್ಥಕ ಆಗ್ತದ. ಈ ರೀತಿ ಹೋಗ್ಬ್ಯಾಡ್ರಿ. ನಾನಾರ್ಥಕ ಅಂದ್ರೆ ಒಂದು ಪದ ಇರ್ತದ, ಅದಕ್ಕೆ ಬೇರೆ ಬೇರೆ ಏನಿರ್ತಾವ ಅಂದ್ರ ಹೆಸರುಗಳಿರ್ತಾವ, ಅಥವಾ ಬೇರೆ ಬೇರೆ ಏನಿರ್ತಾವ ಅಂದ್ರ ಅರ್ಥಗಳಿರ್ತಾವ, ಅದನ್ನ ನಾನಾರ್ಥಕ ಅಂತೇಳಿ ಕರಿತೀವಿ. ಎಷ್ಟು ಕ್ಲಿಯರ್ ಇಟ್ಕೊಳ್ರಿ. ಇನ್ನ ಒಂದು ಐವತ್ತರವತ್ತು ಇವು ನಾನಾರ್ಥಕಗಳದಾವ. ಡಿಸ್ಕಷನ್ ಮಾಡಿದ್ನಿ ಅಂದ್ರೆ ನಿಮ್ಗೆ ಏನಾಗ್ತದಂದ್ರ ಆಟೋಮೆಟಿಕ್ ಆಗಿ ನಿಮಗೆ ಕ್ಲಿಯರ್ ಆಗ್ತದ ಅಂತೇಳಿ ಹೇಳ್ತಾ ಇದನ್ನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಒಂದನೇದು ಸೋಳ್. ಸೋಳ್ ಅಂದ್ರೆ ನೋಡಿ, ಸೋಳ್ ಅಂದ್ರೆ ಸರದಿ ಆಗ್ತದೆ ನೋಡ್ರಿ. ಸೋಳ್ ಅಂದ್ರೆ ಸರದಿ, ಸೋಳ್ ಅಂದ್ರೆ ಸರದಿ ಅಥವಾ ಅವಕಾಶ ಅಥವಾ ಕಾಲ ಅಥವಾ ಸತ್ಯದ ನುಡಿ ಅಂತೇಳಿ ನಾವು ನೋಡ್ತೀವಿ. ಈ ರೀತಿ ಮುಂದೆ ನಾವು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಣ. ಕರ, ಕರ ಅಂದ್ರೆ ತೆರಿಗೆ, ತೆರಿಗೆಯನ್ನ ಕರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇನ್ನೊಂದು ಕೈಗೆ ಕೂಡ ಏನಂತೇಳಿ ಕರಿತೀವಿ ಅಂದ್ರ ನಾವು ಕರ ಅಂತೇಳಿ ಕರಿತೀವಿ. ಮೂರನೇದು ರಾಗ. ರಾಗ ಅಂದ್ರೆ ಸ್ವರ ಅಥವಾ ಪ್ರೀತಿ. ಸೊ ರಾಗ ಅಂದ್ರ ಸ್ವರನೂ ಆಗ್ತದ, ನೆಕ್ಸ್ಟ್ ಏನಪ್ಪಾ ಅಂದ್ರ ಪ್ರೀತಿನೂ ಆಗ್ತದ. ಎರಡು ಅರ್ಥವನ್ನ ಕೊಡ್ತಾವ, ಒಂದು ಪದ ಎರಡು ಅರ್ಥ. ನೆಕ್ಸ್ಟ್ ನಾಲ್ಕನೇ ನೋಡ್ರಿ, ಎರಡು ಚಂದ ಕಳೆ. ಕಳೆ ಅಂದ್ರ ಹೊಳಪು. ಸೊ ಕಳೆ ಅಂದ್ರೆ ಏನ್ರಿ? ಹೊಳಪು. ಹಂಗಾಗಿ ಕಳೆಯದ ಇನ್ನೊಂದು ಏನಪ್ಪಾ ಅಂದ್ರ ಕಾಂತಿ. ಕ್ಲಿಯರ? ಕಾಂತಿ. ನೆಕ್ಸ್ಟ್ ಕಳೆ, ಹೊಲದಲ್ಲಿ ಬೆಳೆದಿರ್ತದ ಕಳೆ, ಅದಕ್ಕೆ ಏನಂತೇಳಿ ಕರಿತೀವಿ ನಾವು? ಕಸ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಥಮೆಟಿಕ್ಸ್ನೇ ಬಂದಾಗ ಅದನ್ನ ಏನಂತೇಳಿ ಕರಿತೀವಿ? ಕಳೆ ಅಂದ್ರ ವ್ಯವಕಲನ ಆಗ್ತದ. ಹಂಗಾಗಿ ಮೂರು ಅರ್ಥಗಳದ ನೋಡ್ರಿ. ಒಂದು ಪದ ಬೇರೆ ಬೇರೆ ಅರ್ಥವನ್ನ ಕೊಡುತ್ತಿದ್ರ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ನಾನಾರ್ಥಕ ಅಂತೇಳಿ ಕರಿತೀವಿ. ಮುಂದೆ ನೋಡ್ರಿ, ಬಗೆ. ಬಗೆ ಬಗೆ ಅಂದ್ರ ಸೊ ಟೈಪ್ಸ್, ವಿಧ, ಹೌದಾ? ನೆಕ್ಸ್ಟ್ ಏನು ವಯಸ್ಸು ಆಗ್ತದ. ನೆಕ್ಸ್ಟ್ ದೊರೆ. ದೊರೆ ಅಂದ್ರೆ ನೋಡ್ರಿ, ದೊರೆ ಅಂದ್ರ ದೊರೆಯುವುದು, ನಾನು ನಿಮಗೆ ದೊರೆಯುತ್ತೇನೆ. ದೊರೆ ಅಂದ್ರೆ ಏನು? ಸಿಗು, ಹೌದಾ? ಸಿಗು ಒಂದೇ ಪದ ಅದ, ದೊರೆ ಅನ್ನೋದು ಒಂದು ಪದ ಅದ, ಬೇರೆ ಅರ್ಥದ. ಏನು? ದೊರೆ ಅಂದ್ರ ಸಿಗು, ಸಿಕ್ತು. ಇನ್ನೊಂದು ದೊರೆ ಅಂದ್ರ ಕಿಂಗ್. ಕಿಂಗ್ ಅಂದ್ರೆ ಏನ್ರಿ? ಅರಸ. ಇನ್ನೊಂದು ದೊರೆ ಅಂದ್ರೆ ಏನ್ರಿ? ಅರಸ. ಕ್ಲಿಯರ್? ನೆಕ್ಸ್ಟ್ ನೆಕ್ಸ್ಟ್ ಏಳನೇದು ನೋಡ್ರಿ, ಆ ಗಂಡ. ಗಂಡ ಅಂದ್ರ ಗಂಡನಿಗೆ ನಾವು ಏನಂತೇಳಿ ಕರಿತೀವಿ? ನಾನಾರ್ಥಕ ಏನಾಗ್ತದ? ಪತಿ, ಹೌದಾ? ಪತಿ ಅಂದ್ರ ಗಂಡ.
ನೆಕ್ಸ್ಟ್ ಇನ್ನೊಂದು ನಾನಾರ್ಥ ಬೇರೆ ಅರ್ಥ ಅಂದ್ರ ಅಪಾಯ. ಎರಡು ಸಂಬಂಧದವೇನು? ಸಮಾನಾರ್ಥಕ ಅಂದ್ರೆ ಎರಡು ಸೇಮ್ ಇರ್ತಾವ, ನಾನಾರ್ಥಕ ಅಂದ್ರೆ ಎರಡು ಬೇರೆ ಆಗ್ತಾವ. ಇಷ್ಟೇ ತಿಳ್ಕೊಬೇಕು ನೀವು, ಬಹಳ ವಿಚಾರ ಮಾಡೋದಿಲ್ಲ. ಸೊ ಹಂಗಾಗಿ ಗಂಡ ಅಂದ್ರ ಪತಿ, ಜನ ಗಂಡಾಂತರ ಆದಂದ್ರು ಅಂತಾರ ನೋಡ್ರಿ, ಅವಾಗ ಏನಾದ ಅಂದಂಗ ನಿಮ್ಗ ಅಪಾಯ ಆದಂದಂಗ. ಹಂಗಾಗಿ ಎರಡನೇ ಪಾಯಿಂಟ್ ಅಪಾಯ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಎಂಟನೇದು ಹತ್ತಿ. ಹತ್ತಿ ಅಂದ್ರ ಅರಳೆ ಅಥವಾ ಏರು ಎಬ್ಬುವುದಕ್ಕೆ ಏನಂತೇಳಿ ಕರಿತೀವಿ ಅಂದ್ರ ನಾವು ಹತ್ತಿ ಅಂತೇಳಿ ಕರಿತೀವಿ, ಹತ್ತಿ. ನೆಕ್ಸ್ಟ್ ನೆಕ್ಸ್ಟ್ ಏರಿ, ಒಂಬತ್ತನೇದು ನೋಡ್ರಿ ಎಷ್ಟು ಚಂದದ. ಒಂಬತ್ತನೇದು ಏರಿ. ಏರಿ ಅಂದ್ರೆ ಆ, ಒಡ್ಡು ಅಥವಾ ಹತ್ತಿ. ಏರಿ ಅಂದ್ರೆ ಒಡ್ಡು ಅಥವಾ ಹತ್ತಿ. ಏರ್ ಏರ್ ಮೇಲೆ ಏರ್ತಾರ ನೋಡ್ರಿ. ಏರ್ ಅಂದಾಗ ಏನು? ಹತ್ತು ಮೇಲೆ ಹತ್ತು ಅಂದಂಗ ನಮ್ಮ ಕಡೆ ಏರತ್ತೀವಿ ನಾವು, ಹೌದಾ? ಅದೇ ನಾವ್ ಏನ್ ಮಾಡ್ತೀವಿ ಅಂದ್ರ ದಕ್ಷಿಣ ಕರ್ನಾಟಕ ಕಡೆ ಹೋದಿವಪ್ಪ ಅಂದ್ರ ಮೇಲ್ ಹತ್ತಂತಾರ, ಹೌದಾ? ಏರು ಒಂದೇ, ಹತ್ತನು ಕೂಡ ಒಂದೇ. ನೆಕ್ಸ್ಟ್ ನೆಕ್ಸ್ಟ್ ಹತ್ತನೇದು ಏನದ ಅಂದ್ರ ಅರ್ಥ. ಅರ್ಥ ಅಂದ್ರೆ, ಸೊ ನಾನು ಅರ್ಥಶಾಸ್ತ್ರವನ್ನ ಹೇಳುವಾಗ ಅರ್ಥ ಎಂದರೆ ಹಣ ಅಂತೇಳಿ ಹೇಳಿದೀನಿ. ಕಂಪ್ಲೀಟ್ ಅರ್ಥಶಾಸ್ತ್ರವನ್ನ ನಾನು ಬೋಧನೆ ಮಾಡಿದೀನಿ, ನೀವು ಪ್ಲೇ ಲಿಸ್ಟ್ ಹೋಗಿ ಚೆಕ್ ಮಾಡ್ರಿ. ಓಕೆ, ಮುಂದೆ ಅರ್ಥ ಅಂದ್ರ ಅರ್ಥ ಎಂದರೆ ಹಣ. ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂದ್ರ ಅರ್ಥ ಕೇಳಂತಾರೋಡು, ಆ ಪದದ ಅರ್ಥ ಹೇಳತ್ತಾರೋಡು. ಹಂಗಾಗಿ ಅರ್ಥ ಅಂದ್ರೆ ಏನ್ರಿ? ಪದದ ಅರ್ಥ ಅಂತೇಳಿ ನಾವು ನೋಡ್ತೀವಿ. ನಾವು ನೆಕ್ಸ್ಟ್ ಹನ್ನೊಂದನೇದಕ್ಕೆ ಹೋಗೋನು, ತೊರೆ. ತೊರೆ ಅಂದ್ರೆ ಬಿಟ್ಟು ಹೋಗುವುದು. ತೊರೆ ಅಂದ್ರೆ ಏನು? ಬಿಟ್ಟು ಹೋಗುವುದು. ಹಂಗಾಗಿ ಬಿಟ್ಟು ಹೋಗುವುದು ಅಥವಾ ತ್ಯಜಿಸುವುದು. ಹಂಗಾಗಿ ತೊರೆ ಅಂದ್ರೆ ತ್ಯಜಿಸು, ಬಿಟ್ಟು ಬಿಡುದು. ನೆಕ್ಸ್ಟ್ ಬಿಟ್ಟು ಬಿಡು. ನೆಕ್ಸ್ಟ್ ಹರಿಯುವ ನೀರಿಗೆ ಮ್ಯಾಗ ಬರ್ತಾವ ನೋಡು, ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ನಾವು ತೆರೆ ಅಂತೇಳಿ ಕರಿತೀವಿ. ಕ್ಲಿಯರ್? ನೆಕ್ಸ್ಟ್ ನೆನೆ. ನೆನೆ ಅಂದ್ರ ನೆನಪು ಮಾಡ್ಕೊಳ್ಳೋದು, ನೆನಪು ಮಾಡ್ಕೊಳ್ಳೋದು, ನೆನಪು ಮಾಡ್ಕೊಳ್ಳೋದಕ್ಕೆ ಏನಂತೇಳಿ ಕರಿತೀವಿ? ನೆನೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಪದ ಏನು? ನೆನೆ ಅಂದ್ರ ಸ್ಮರಿಸುವಾಯ್ತು. ಇನ್ನೊಂದು ಏನಪ್ಪಾ ಅಂದ್ರ ಮಳೆಯಾಗ ಮಳೆಯಾಗ ಏನ್ ಮಾಡ್ತೀರಿ ನೀವು? ತೊಯ್ಸ್ಕೊಂಡ್ಬಿಡ್ತೀರಿ. ತೊಯ್ಸ್ಕೊಂಡಾಗ ನಿಮ್ಗೆ ಏನಾಗ್ತವ? ಒದ್ದೆ ಆಗ್ತವ. ಒದ್ದೆ ಅಂದ್ರೆ ಏನು? ಎಟ್ಟ ನದಿಯ ಕೋಡಿ ಅಂತೇಳಿ ಮನೆ ಬೈತಾರ. ಹಂಗಾಗಿ ಒದ್ದೆ ಅಂತೇಳಿ ನಾವು ನೋಡ್ತೀವಿ. ಮತ್ತೆ ಒದೆ ಬೇರೆ, ಒದ್ದೆ. ಒದ್ದೆ ಅಂದ್ರೆ ನೆನೆಯುವುದು. ನೆಕ್ಸ್ಟ್ ಹದಿನಾರನೇದು ನೋಡ್ರಿ, ಲಘು. ಲಘು ಅಂದ್ರೆ ಚಿಕ್ಕದು, ಹೌದಾ? ಚಿಕ್ಕದು ಅಥವಾ ಆ, ಹಗುರ. ಹಗುರವಾದದ್ದನ್ನ ನಾವು ಲಘು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒಂದೇ ಮಾತ್ರೆ, ಲಘು ಗುರು ಹಾಕಿರೋರು ಒಂದೇ ಮಾತ್ರೆ. ನೆಕ್ಸ್ಟ್ ಜಲ್ದಿ. ಲಘು ಅಂದ್ರೆ ಏನು? ಜಲ್ದಿ, ಬೇಗನೆ, ಬಡ ಬಡ ಬಾ ಅನ್ನಕ್ಕಿನ ಲಘು ಲಘು ಬಾ ಅಂತಾರೋಡು. ನಾವು ಬಡ ಬಡ ಬಾ ಅಂತ ಹೇಳಿ ಕರಿತೀವಿ ಅಥವಾ ಬೇಗ ಬೇಗನೆ ಬಾ ಅಂತ ಹೇಳಿ ಕರಿತೀವಿ. ಅವ್ರು ಲಘು ಲಘು ಅಂತ ಹೇಳಿ ಕರೀತಾರೆ. ಲಘು ಅಂದ್ರೆ ಸಣ್ಣದು ಹೌದು, ಬೇಗನೆಯೂ ಹೌದು, ಹಗುರವೂ ಹೌದು. ನೆಕ್ಸ್ಟ್ ಗುರು ಅಂದ್ರ, ಗುರು ಅಂದ್ರ ದೊಡ್ಡದು, ದೊಡ್ಡದಕ್ಕೆ ಗುರುನು ಅಂತೇಳಿ ಕರೀತಾರ. ಸೊ ಸಣ್ಣದಂದ್ರ ಲಘು. ಸೊ ಹಂಗಾಗಿ ದೊಡ್ಡದಂದ್ರ ಗುರು. ನೆಕ್ಸ್ಟ್ ಗುರು ಅಂದ್ರೆ ನೀವು ಶಿಕ್ಷಕ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಗುರು ಅಂದ್ರ ಗೃಹ ಅಷ್ಟ ಇದು ಆಗುದಿಲ್ಲ. ನೆಕ್ಸ್ಟ್ ಗುರು ಅಂದ್ರ ಲಘು ಗುರು ಅಂತೇಳಿ ಬರ್ತಾರ. ಗುರು ಅಂದ್ರ ಎರಡು ಮಾತ್ರೆ. ನೆಕ್ಸ್ಟ್ ನೆಕ್ಸ್ಟ್ ಗುರು ಅಂದ್ರ ಒಂದು ವಾರ, ಒಂದು ದಿನ, ವಾರದ ಒಂದು ದಿನ ಆಗ್ತದ. ನೆಕ್ಸ್ಟ್ ಹದಿನೈದನೇದು ನರ ಅಂದ್ರೆ ಅರ್ಜುನ, ಮನುಷ್ಯ. ನರ ಅಂದ್ರ ಮನುಷ್ಯ. ನೆಕ್ಸ್ಟ್ ನರ ಅಂದ್ರ ಇಲ್ಲಿ ಕೈ ಮೇಲೆ ಇರ್ತಾವ ನೋಡ್ರಿ, ರಕ್ತನಾಳ. ಸೊ ರಕ್ತನಾಳಕ್ಕೂ ಕೂಡ ನಾವೇನಂತೇಳಿ ಕರಿತೀವಿ? ನರ ಅಂತೇಳಿ ಕರಿತೀವಿ, ಹೌದಾ? ರಕ್ತನಾಳನೇ ಬೇರೆ. ಮನುಷ್ಯನನ್ನು ಕೂಡ ನಾವು ನರ ಅಂತೇಳಿ ಕರಿತೀವಿ, ಹೌದಾ? ಇದನ್ನ ನೀವು ತಿಳ್ಕೊಳ್ರಿ.
ಅರಿ. ಅರಿ ಅಂದ್ರ ಬೇರೆ ಅರ್ಥ, ಬೇರೆ ನಾನಾರ್ಥಕ ಏನಂದ್ರೆ ತಿಳ್ಕೊಳ್ಳೋದು. ನೆಕ್ಸ್ಟ್ ಇನ್ನೊಂದು ಅರಿ ಅಂದ್ರೆ ಏನ್ರಿ? ಶತ್ರು. ಶತ್ರುವನ್ನು ಕೂಡ ನಾನು ಏನಂತ ಹೇಳಿ ಕರಿತೀವಿ ಅಂದ್ರ ಅರಿ ಅಂತೇಳಿ ಕರಿತೀವಿ. ಮುಂದೆ ಹೋಗೋಣ ಅಂತ. ಇದು ಬಹಳ ಚಂದ ನೋಡ್ರಿ. ಹದಿನೇಳದು ಮಡಿ. ಹೌದಾ? ಮಡಿ ಅಂದ್ರ ಸೊ ನಾನಾರ್ಥಕ ಅಂದ್ರೆ ಬೇರೆ ಅರ್ಥ ಕೊಡ್ಬೇಕು. ಮಡಿ ಅಂದ್ರ ಪಂಚಗಳನ್ನ ಉಟ್ಕೊಂಡು ನಾವು ಕೂತೀವಿ ಅಂದ್ರೆ ನಿರ್ಮಲವಾಗಿದೀವಿ ಅಂತ ಹೇಳಿದಂಗ, ಹಂಗಾಗಿ ನಿರ್ಮಲ. ನೆಕ್ಸ್ಟ್ ಸತ್ತು ಬಿಡೋದು. ಮಡಿ ಅಂದ್ರೆ ಏನು? ಸತ್ತು ಬಿಡೋದು, ಅವ ಮಡದ ಬಿಟ್ಟ. ಹೌದಾ? ಆತ ಮಡಿದು ಬಿಟ್ಟ ಅಂತೇಳಿ ಅಂತ ಅಂತೀವಲ್ಲ, ಹಂಗಾಗಿ ಮಡಿ ಅಂದ್ರೆ ಇನ್ನೊಂದು ಅರ್ಥ ಏನು? ಸಾವು. ನೆಕ್ಸ್ಟ್ ನೀವು ಯಾರಾದ್ರೂ ರೈತ ಕುಟುಂಬದವ್ರು ಇದ್ರಂಗೆ ಗೊತ್ತಿರ್ತ, ಮಡಿ ಅಂದ್ರ ನೀರು ಸಂಗ್ರಹಿಸುವ ಒಡ್ಡು. ಅಂದ್ರ ನಾವ್ ಏನ್ ಮಾಡ್ತೀವಿ ಅಂದ್ರ ನೀರು ಬಿಡುವಾಗ ಚೌಕ್ ಚೌಕ್ ಬಾಕ್ಸ್ ಗಳನ್ನ ಮಾಡ್ತೀವಿ. ನೀರು ಓಡಿ ಹೋಗ್ಬಾರ್ದು, ಆ ಹೊಲ ಸಂಪೂರ್ಣವಾಗಿ ಒಣಬೇಕಂತೇಳಿ ಏನ್ ಮಾಡ್ತೀವಿ ಅಂದ್ರೆ ನಾವು ಚೌಕ್ ಚೌಕ್ ಬಾಕ್ಸ್ ಗಳನ್ನ ಮಾಡ್ತೀವಿ. ಅವುಗಳನ್ನು ಕೂಡ ನಾವ್ ಏನಂತ ಹೇಳಿ ಕರಿತೀವಿ ಅಂದ್ರ ಮಡಿ ಅಂತ ಹೇಳಿ ಕರಿತೀವಿ. ಹಂಗಾಗಿ ನೀರು ಸಂಗ್ರಹಿಸುವ ಒಡ್ಡು ಆಗ್ತದ ಅಂತ ಹೇಳಿ ನಾವು ನೋಡ್ತೀವಿ. ಮೂರು ಬೇರೆ ಬೇರೆ ಅರ್ಥ, ಸಾವುದೇ ಸಾಯಿದೇ ಬೇರೆ, ನೀರು ಸಂಗ್ರಹಿಸುವ ಸ್ಥಳ ಬೇರೆ, ಮಡಿ ಅಂದ್ರೆ ನಿರ್ಮಲತೆಯು ಬೇರೆ, ಮೂರು ನಾನಾರ್ಥಕಗಳು. ನೆಕ್ಸ್ಟ್ ತೆರೆ. ತೆರೆ ಅಂದ್ರ ಓಪನ್ ಮಾಡು, ತೆರೆ ಅಂದ್ರ ಓಪನ್ ಮಾಡು, ತೆರ ತೆರ ಅಂದ್ರ ಓಪನ್ ಮಾಡು, ಹಂಗಾಗಿ ರೀತಿ. ನೆಕ್ಸ್ಟ್ ದಕ್ಷಿಣೆ. ನೆಕ್ಸ್ಟ್ ವಧು ದಕ್ಷಿಣೆ ಆಗ್ತದ. ನೆಕ್ಸ್ಟ್ ಸಾರು. ಸಾರು ಅಂದ್ರೆ ಒಂದು ಪ್ರಚಾರ ಮಾಡೋದು, ಸಿಕ್ಕಾಪಟ್ಟಿ ಪ್ರಚಾರ ಮಾಡೋದಕ್ಕ ಅವ ಸಾರ್ತಾನೆ ಎಲ್ಲ ಕಡೆ, ಊರು ತುಂಬಾ ಸಾರ್ಕೊಂಡ್ ಬರ್ತಾನಂತ ನೋಡ್ರಿ, ಹಂಗಾಗಿ ಪ್ರಚಾರ ಮಾಡೋದು. ಇನ್ನೊಂದೇನಪ್ಪಾ ಅಂದ್ರೆ obviously you know that sambar, ಹಂಗಾಗಿ ತಿಳಿ ಸಾರು ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣ ಅಂತ. ನೆಕ್ಸ್ಟ್ ನಾರು. ನಾರು ಅಂದ್ರ ನೋಡಿ, ನಾರು ಅಂದ್ರ ದುರ್ಗಂಧ. ಒಂದೇದೇನೋ ನಾರು ಅಂದ್ರೆ ಎಷ್ಟು ಹೊಲಸು ನಾರ್ತಾನಂತ ನೋಡ್ರಿ, ದುರ್ಗಂಧ. ನೆಕ್ಸ್ಟ್ ನಾರು ಅಂದ್ರೆ ಎಳೆ. ಹೌದಾ? ಎಳೆ ಅಂದ್ರ ಆ ಸೆಣಬನ್ನ ತಗೊಂಡು ಏನ್ ಮಾಡ್ತಾರ ಅಂದ್ರ ದಾರವನ್ನ ಮಾಡ್ತಾರ, ಅದಕ್ಕೂ ಕೂಡ ನಾವೇನಂತ ಹೇಳಿ ಕರಿತೀವಿ? ನಾರು ಅಂತ ಹೇಳಿ ಕರಿತೀವಿ. ಇನ್ನೊಂದ್ ಏನ್ ಮಾಡೋದಂದ್ರ ಬೀರುವುದಕ್ಕೂ ಕೂಡ ನಾವೇನಂತ ಹೇಳಿ ಕರಿತೀವಿ ಅಂದ್ರ ನಾರು ಅಂತೇಳಿ ಕರಿತೀವಿ. ನೆಕ್ಸ್ಟ್ ರಸ. ರಸ ಅಂತ ಎದಕ್ಕೆ ಕರಿತೀವಿ ಅಂದ್ರೆ ದ್ರವ ರೂಪದಲ್ಲಿರುವಂತಹ ಯಾವುದೇ ಒಂದು ವಸ್ತುವನ್ನ ನಾವು ರಸ ಅಂತ ಹೇಳಿ ಕರಿತೀವಿ. ಹಂಗಾಗಿ ದ್ರವ ಮತ್ತು ಸಾರ ಆಗ್ತದ ಅಂತೇಳಿ ನಾವು ನೋಡ್ತೀವಿ ನಾನಾರ್ಥಕ. ಮುಂದೆ ಹೋಗೋಣಂತ ಇಪ್ಪತ್ತೆರಡರಿಂದ ಮುಂದೆ ಮೂವತ್ತರವರೆಗೆ ನೋಡೋಣ. ಪರಿ ಅಂದ್ರ ರೀತಿ. ಹೌದಾ? ಪರಿ ಪರಿಯಾಗಿ ಆತನು ಬೇಡಿಕೊಂಡನು, ರೀತಿ ರೀತಿಯಾಗಿ ಬೇಡಿಕೊಂಡನು. ಓಕೆ, ಪರಿ. ನೆಕ್ಸ್ಟ್ ಪರಿ ಅಂದ್ರೆ ಇನ್ನೊಂದು ಅರ್ಥ ಹರಿ. ನೆಕ್ಸ್ಟ್ ಇನ್ನೊಂದು ಅರ್ಥ ಏನು? ಓಡಿ. ನೆಕ್ಸ್ಟ್ ಕೊನೆ. ಕೊನೆ ಅಂದ್ರ ಅದು ಕೊನೆ, ಕೊನೆ ಅಂದ್ರ ಅಂತ್ಯ, ಎಂಡ್ ಆಗ್ತದ. ಕೊನೆದು ಎಂಡ. ನೆಕ್ಸ್ಟ್ ನಾವು ಏನ್ ಮಾಡ್ತೀವಿ ಅಂದ್ರ ದ್ರಾಕ್ಷಿ ಬಳ್ಳಿಯಲ್ಲಿ ಏನಿರ್ತಾವ, ಗೊನೆಗಳಿರ್ತಾವ, ಅವುಗಳನ್ನ ನಾವ್ ಏನಂತ ಹೇಳಿ ಕರಿತೀವಿ ಅಂದ್ರ ಗೊಂಚಲು ಅಂತ ಹೇಳಿ ಕರಿತೀವಿ ಅಥವಾ ಕೊನೆಗಳು ಅಂತ ಹೇಳಿ ಕರಿತೀವಿ. ಸೊ ಹಂಗಾಗಿ ಗೊಂಚಲಕ್ಕೂ ಕೂಡ ಏನಂತ ಹೇಳಿ ಕರಿತೀವಿ ಅಂದ್ರೆ ನಾವು ಕೊನೆ ಅಂತ ಹೇಳಿ ಕರಿತೀವಿ. ಮುಂದೆ ಹೋಗೋಣ. ನೆರೆ. ನೆರೆ ಅಂದ್ರ ಸೊ ನೆರೆ ಅಂದ್ರ ಸೇರ್ಕೊಳ್ಳೋದು, ಎಲ್ಲರೂ ಏನ್ ಮಾಡೋದು? ಸೇರ್ಕೊಳ್ಳೋದು. ಸೇರ್ಕೊಳ್ಳೋದಕ್ಕೆ ನೆರೆ ಅಂತೇಳಿ ಕರಿತೀವಿ. ಮುಪ್ಪಿನ ವಯಸ್ಸಿಗೆ ನೆರೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಅಕ್ಕಪಕ್ಕದ ಜನರಿಗೆ, ಅಕ್ಕಪಕ್ಕದ ಜನರಿಗೆ ನೆರೆ ಹೊರೆಯವರು ಅಂತೇಳಿ ಕರಿತೀವಿ. ನೆರೆ ಹೊರೆಯವರು ಅಂತೇಳಿ ಅಂದಾಗ ಅಕ್ಕಪಕ್ಕದ ಜನರು ಅಂತೇಳಿ ಅಂದಂಗ ನೆರೆ ಅಂದ್ರ ಸೇರ್ಕೊಳ್ಳೋದಕ್ಕೂ ನೆರೆ ಅಂತೇಳಿ ಕರಿತೀವಿ. ನಮ್ಮ kannada ಭಾಷೆ ಇಷ್ಟು ಶ್ರೀಮಂತದಲ್ಲ, ನಾನೇನ್ ಹೇಳೋದಿಲ್ಲ, ಬಹಳ ಶ್ರೀಮಂತದ. ಹಂಗಾಗಿ ಬಹಳ ಪದಗಳದಾವ. ನೆಕ್ಸ್ಟ್ ಮುಂದೆ ಹೋಗೋಣಂತ್ರಿ. ಇಪ್ಪತ್ತೈದಕ್ಕ ಹೊಳೆ. ಹೊಳೆ ಅಂದ್ರೆ ನೋಡ್ರಿ ನದಿ.
ನದಿ ಕೂಡ ನಾವು ಹೊಳೆ ಎತ್ತೀವಿ, ಹೊಳೆ ಜಿಗದ ಬಂದ. ನೆಕ್ಸ್ಟ್ ಮಿಂಚುತ್ತದ, ಮಿಂಚುದಕ್ಕೂ ನಾವೇನಂತೇಳಿ ಕರಿತೀವಿ? ಹೊಳೆ ಅಂತೇಳಿ ಕರಿತೀವಿ. ಹಂಗಾಗಿ ಇಲ್ಲೇನಾಗ್ತದ? ಪ್ರಕಾಶಿಸು, ಬೇರೆ ಅರ್ಥ. ನೆಕ್ಸ್ಟ್ ಒಂದು ಐಡಿಯಾ ಹೊಳಿತು ನನಗ, ಹಂಗಾಗಿ ತೋಚು, ಹಂಗಾಗಿ ಅದು ಕೂಡ ಏನಾಗ್ತದ ಅಂತೇಳಿ ಅಂದಾಗ ಇಲ್ಲಿ ನಮ್ಗೆ ಅದರ ಹೊಳೆದು ನಾನಾರ್ಥಕ ಆಗ್ತದ ಅಂತ ಹೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಇಪ್ಪತ್ತಾರನೇದು ಹೋಗೋಣ್ರಿ. ಎಡೆ, ಎಡೆ ಅಂದ್ರ ನೈವೇದ್ಯ, ದೇವರಿಗಿಡುವಂಥದ್ದು ನೈವೇದ್ಯ. ನೆಕ್ಸ್ಟ್ ಏನು? ಅವಕಾಶ. ನೆಕ್ಸ್ಟ್ ಪಕ್ಕ, ಬಾಜು, ಹೌದಾ? ಒಂದು ಬಾಜುಕ್ ನಾವೇನಂತೇಳಿ ಕರಿತೀವಿ ಅಂದ್ರ ಎಡೆ ಅಂತೇಳಿ ಕರಿತೀವಿ. ಮುಂದೆ ಗುಡಿ ಅಂದ್ರ ಮನೆ. ನೆಕ್ಸ್ಟ್ ದೇವಾಲಯ. ನೆಕ್ಸ್ಟ್ ಬಾವುಟ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಕಲಿ ಅಂದ್ರ ಅರ್ಥಕ್ಕೂ ತಿಳ್ಕೊಳ್ಳೋದು. ನೆಕ್ಸ್ಟ್ ಕಲಿಯುಗ ವೀರ ಅಂತೇಳಿ ಕರಿತೀವಿ ನೋಡು, ಪರಾಕ್ರಮ, ಹೌದಾ? ಸೊ ಕಲಿ ಅಂದ್ರ ಪರಾಕ್ರಮ, ನೆಕ್ಸ್ಟ್ ಯುಗ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಮರ್ಯಾದೆ, ಮರ್ಯಾದೆ ಅಂತೇಳಿದಾಗ ಗೌರವ, ಹೌದಾ? ಗೌರವ. ನೆಕ್ಸ್ಟ್ ಮಿತಿ, ನೆಕ್ಸ್ಟ್ ಅಂಕೆ. ಮುಂದೆ ಹೋಗೋಣ ಅಂತ ಮೂವತ್ತರಿಂದ ಮುಂದಿನ ನೋಡ್ಕೊಳ್ಳೋಣ. ಸೊ ನಾವು ನೆಕ್ಸ್ಟ್ ಹಿಂಡು, ಹಿಂಡು ಅಂದ್ರೆ ಗುಂಪು ಅಥವಾ ಗುಂಪು, ಗುಂಪು ಗುಂಪಾಗಿ ಸೇರಿ ಬರುವಂತ ಜನರನ್ನ ಹಿಂಡ್ ಹಿಂಡಾಗಿ ಮಂದಿ ಬರ್ಲಾಕತ್ತಾರ. ಎಲ್ಲಿಗೆ? ಯಾವುದೋ ಒಂದು ಜಾತ್ರೆಗೆ ಹೊಂಟಿದ್ದಾರೆ, ಹಿಂಡು ಆಗಿ ಹೊಂಟಿದಾರ ಅಂದ್ರ ಗುಂಪು ಗೂಡಿ ಹೊಂಟಾರ ಅಂದಂಗ. ನೆಕ್ಸ್ಟ್ ಏನ್ ಮಾಡೋದಂದ್ರ ಹಿಂಡು ಅಂದ್ರ ಹಿಚುಕು ಅಥವಾ ಚೂಟುವುದಕ್ಕೂ ಕೂಡ ಹಿಂಡು ಅಂತ ಹೇಳಿ ಕರೀತಾರ. ನೆಕ್ಸ್ಟ್ ಎರಡು ಜೀವ ತಿಂತೀವೋ ಅಂತ ಹೇಳಿ ಅಂತಾರ ನೋಡ್ರಿ, ಅದನ್ನ ತೊಂದರೆ ಕೊಡುವಂತನೂ ಕೂಡ ನಾವೇನ್ ಮಾಡ್ತೀವಿ ಅಂದ್ರ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ತಿಳಿ, ತಿಳಿ ಅಂದ್ರ ಕಲಿ, ಕಲ್ಕೊಳ್ಳೋದು. ನೆಕ್ಸ್ಟ್ ಏನಪ್ಪಾ ಅಂದ್ರ ಕ್ಲೀನ್ ಇತ್ತಪ್ಪ ಅಂದ್ರೆ ತಿಳಿಯಾಗಿತ್ತಂದ್ರೆ ವಾಟರ್ ಎಷ್ಟು ನಿರ್ಮಲವಾಗ್ಯದ ನೋಡುವಂತಾರ. ಹಂಗಾಗಿ ಕಲಿ ಮತ್ತು ನಿರ್ಮಲ ಎನ್ನುವಂತ ಎರಡು ಪದಗಳು ಆಗ್ತಾವ. ನೆಕ್ಸ್ಟ್ ಬಟ್ಟೆ, ಬಟ್ಟೆ ಅಂದ್ರ ದಾರಿ, ಹೌದಾ? ಬಟ್ಟೆ ಅಂದ್ರೆ ದಾರಿ ಮತ್ತು ವಸ್ತ್ರ ಅನ್ನೋದನ್ನ ನಾವು ನೋಡ್ತೀವಿ. ನಾವು ಮುಂದೆ ಹೋಗೋಣ ಅಂತ ಇನ್ನೂ ಕೆಲವೊಂದಿಷ್ಟು ಅದಾವ, ಇನ್ನೊಂದು ಇಪ್ಪತ್ತು ನಾನಾರ್ಥಕಗಳದಾವ, ಇವುಗಳನ್ನೆಲ್ಲ ನೀವು ತಿಳ್ಕೊಂಡ್ರಿ. ಉಸಿರು, ಉಸಿರು ಅಂದ್ರೆ ಶ್ವಾಸ. ನೆಕ್ಸ್ಟ್ ಹೇಳುವುದು, ನೆಕ್ಸ್ಟ್ ಮಾತಾಡು. ಸೊ ಈ ಮೂರು ಪಾಯಿಂಟ್ಗಳಾಗ್ತಾವ. ನೆಕ್ಸ್ಟ್ ಮುಂದೆ ಹೋಗೋಣ. ಸೇರು, ಸೇರು ಅಂದ್ರೆ ಕೂಡುವುದು ಅಥವಾ ಕೂಡುವುದಕ್ಕೆ ಸೇರು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಹೋಗಿ ಅಲ್ಲಿ ಮುಟ್ಟದೆ ಅಂದ್ರ, ಮುಟ್ಟದೆ ಅಂದ್ರೂ ಕೂಡ ಹೋಗಿ ತಲುಪಿದಿಲ್ಲ, ಹೋಗಿ ತಲುಪಿದಿಲ್ಲ, ಹೋಗಿ ಸೇರಿದಿಲ್ಲ ಅಂತೇಳಿ ನಿಮ್ಮ ಆಯಿ ನಿಮಗೆ ಫೋನ್ ಮಾಡ್ತಾಳೆ, ಅದನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ ತಲುಪು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಮೂವತ್ತೈದು ಹಿಡಿ ಅಂದ್ರ, ಹಿಡಿ ಅಂದ್ರ ಕಾವು ಅಥವಾ ಮುಷ್ಟಿ ಅಥವಾ ಬಂಧನ. ಸೊ ಹಿಡಿ ಅಂದ್ರೆ ಹಿಡ್ಕೊಳ್ಳೋದು, ಸೊ ಹಿಡ್ಕೊಳ್ಳೋದು ಮುಷ್ಟಿ. ನೆಕ್ಸ್ಟ್ ಹಿಡ್ಕೊಳ್ಳೋದಂದ್ರ ಬಂಧನ. ನೆಕ್ಸ್ಟ್ ಹಿಡಿ ಅಂದ್ರ ಕಾವು ಕೂಡ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಹದ್ದು ಅಂದ್ರ ಪಕ್ಷಿ. ನೆಕ್ಸ್ಟ್ ಅಂಕಿ ಅಂದ್ರ ನಿನ್ನ ಬಾರ್ಡರ್ ದಾಟಬೇಡ, ನಿನ್ನ ಹದ್ದು ದಾಟಬೇಡ ನೋಡಿ, ನಿನ್ನ ಎಲ್ಲವ ಮುರಿತೀನಿ ಅಂತ ನೋಡು. ಹಂಗಾಗಿ ಅಂಕೆ ಅಥವಾ ಸೀಮೆ ಎರಡು ಅರ್ಥಗಳು ಅದಕ್ಕೆ ಕೊಡ್ತಾವ. ಅಡಿ, ಅಡಿ ಅಂದ್ರ ಅಳತೆ. ಸೊ ಅಳತೆ ಮಾಡ್ಲಿಕ್ಕೆ ಬಳಸುವಂತ ಒಂದು ಮಾಪನವನ್ನ ಅಡಿ ಅಂತೇಳಿ ಕರಿತೀವಿ. ನಮ್ಮ ಪಾದಕ್ಕೂ ಕೂಡ ಅಡಿ ಅಂತೇಳಿ ಕರಿತೀವಿ. ಅಡಿಯಿಂದ ಮುಡಿಯವರೆಗೆ, ಹೌದಾ? ಅಡಿಯಿಂದ ಮುಡಿಯವರೆಗೆ ಸೊಕ್ಕಿನಿಂದ ಬದುಕುತ್ತಿರುವ ವ್ಯಕ್ತಿ, ಹೌದಾ? ಹಾಗಾಗಿ ಅಡಿ ಅಂದ್ರ ಪಾದ, ಮುಡಿ ಅಂದ್ರ ತಲೆ. ನೆಕ್ಸ್ಟ್ ಅಡಿ ಅಂದ್ರೆ ಕೆಳಗೆ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಕಂದ, ಕಂದ ಅಂದ್ರ ಸೊ ಮಗು, ಮಗುವನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ ಕಂದ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕಂದ ಪದ್ಯ ಎಷ್ಟು ಸಾಲ ಇರ್ತದ? ನಾಲ್ಕು ಸಾಲ ಇರ್ತದ. ಒಂದಿತ್ತಂದ್ರ ವೃತ್ತ, ಇದೆಲ್ಲ ನಿಮಗೆ ಗೊತ್ತದ ಆಲ್ರೆಡಿ, ಹೌದಾ? ಸೊ ನೆಕ್ಸ್ಟ್ ನಾಲ್ಕು ಸಾಲಿಂದ ಏನು ಕಂದ ಪದ್ಯ. ನೆಕ್ಸ್ಟ್ ಮುನಿ ಅಂದ್ರ ಸಿಟಿಗೆ, ಏ ಮುನುಸ್ಕೊಂಡಳಕಿ ಆಕಿನ ಕೂಡ ಮಾತಾಡಬೇಡ ಅಂತ ನೋಡು. ಮುನಿ ಅಂದ್ರ ಕೋಪ. ನೆಕ್ಸ್ಟ್ ಆ ಋಷಿ ಮುನಿಗಳು, ತಪಸ್ ಮಾಡುವಂತಹ ಋಷಿ ಮುನಿಗಳನ್ನ ಕೂಡ ನಾವೇನಂತೇಳಿ ಕರಿತೀವಿ ಅಂದ್ರ ಮುನಿಗಳು ಅಂತೇಳಿ ಕರಿತೀವಿ. ಮುನಿ ಅಂದ್ರೆ ಏನ್ರಿ? ಋಷಿನೂ ಹೌದು, ಮುನುಸ್ಕೊಳ್ಳೋದಂದ್ರ ಕೋಪನೂ ಹೌದು. ಒಂದು ಪದ ಎರಡು ಅರ್ಥಗಳನ್ನು ನೀಡುತ್ತಿದ್ದರೆ ಅದನ್ನು ನಾನಾರ್ಥಕ ಎಂದು ಕರೆಯುತ್ತೇವೆ. ಗಿಟ್ಟು ಗೊತ್ತಾದ್ರೆ ಸಾಕು, ಮುಂದೋಗೋಣಂತೆ. ಉತ್ತರ ಅಂದ್ರ ಒಂದು ದಿಕ್ಕು, ಅದ ಒಂದು ದಿಕ್ಕಿಗೆ ನಾವು ಏನಂತೇಳಿ ಕರಿತೀವಿ? ಉತ್ತರ ಅಂತೇಳಿ ಕರಿತೀವಿ. ಸೊ ನಾವ್ ಏನಾದ್ರೂ ಕೇಳಿದ್ರೆ ಅದಕ್ಕೆ ರಿಪ್ಲೈ ಕೊಟ್ರಂದ್ರೂ ಕೂಡ ಅದಕ್ಕೆ ಜವಾಬ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಅನಂತರ. ಸೊ ನೆಕ್ಸ್ಟ್ ಕಿಂಗ್, ಅರಸು ಅಂದ್ರ ರಾಜ, ಅರಸು ಅಂದ್ರ ರಾಜ. ರಾಜಗ ನಾವು ಒಂದ ಅರ್ಥ ಕೊಡ್ತದ. ಇನ್ನೊಂದಂದ್ರ ಅರಸು ಅಂದ್ರ ಆತನನ್ನು ಅರಸಿಕೊಂಡು ಅವಳು ಬಂದಳು, ಮನೋರಮೆಯನ್ನು ಅರಸಿಕೊಂಡು ಮದ್ದಣ್ಣ ಬಂದನು. ಅರಸುವುದಂದ್ರೇನು? ಹುಡುಕುವುದು. ಅರಸು ಅಂದ್ರ ಹುಡುಕುವುದು, ನೆನಪಿರ್ಲಿ. ನೆಕ್ಸ್ಟ್ ನಲವತ್ತೆರಡನೇದು ನಡು. ನಡು ಅಂದ್ರ ಹೂಳು ಅಥವಾ ಸೊಂಟ ಅಥವಾ ಮಧ್ಯೆ. ನೆಕ್ಸ್ಟ್ ಎಳೆ. ಎಳೆ ಅಂದ್ರ ಚಿಗುರುವುದು, ಚಿಗುರುವುದು ಅಥವಾ ದಾರಕ್ಕ ನಾವೇನಂತೇಳಿ ಕರಿತೀವಿ ಅಂದ್ರ ಎಳಿ, ಒಂದ್ ಎಳಿ ದಾರ ಕೊಡುವಂತೀವಿ ನೋಡ್ರಿ, ಹಂಗಾಗಿ ದಾರ. ಸೊ ನೆಕ್ಸ್ಟ್ ಎಳೆ ಅಂದ್ರ ಚಿಗುರುವುದಕ್ಕೂ ಎಲೆ ಎಳೆ ಅಂತೇಳಿ ಕರಿತೀವಿ. ಮುಂದೆ ಹದಿನಾಲ್ಕನೇದು ಫಲ. ಫಲ ಅಂದ್ರ ಹಣ್ಣು. ಹಣ್ಣಿಗೆ ಏನಂತೇಳಿ ಕರಿತೀವಿ? ಫಲ ಅಂತೇಳಿ ಕರಿತೀವಿ. ನಾನು ನಿನಗೆ ಸಹಾಯ ಮಾಡಿದರೆ ನನಗೇನು ಫಲ, ನನಗೇನು ಫಲ ಅಂದ್ರೆ ನನಗೇನು ಪ್ರಯೋಜನ ಅಂತ ಕೇಳ್ತೀರಿ ನೀವು, ಹಂಗಾಗಿ ಪ್ರಯೋಜನ ಅಂತಕೂ ಫಲ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕವಿ ಅಂದ್ರ ಆವರಿಸು, ಮೋಡ ಕವಿದ ವಾತಾವರಣ ಅಂದ್ರ ಆವರಿಸಿ, ಮೋಡವನ್ನು ಆವರಿಸಿಕೊಂಡಂತಹ ವಾತಾವರಣ. ಅಥವಾ ಅಥವಾ ಕವಿ ಅಂದ್ರ ಕಾವ್ಯ ರಚನಾಕಾರ, ಕಾವ್ಯ ರಚನಾಕಾರ. ನೆಕ್ಸ್ಟ್ ಮುಂದ ಮನ್ನಿಸು. ಮನ್ನಿಸು ಅಂತೇಳಿ ಅಂದಾಗ ಗೌರವಿಸು ಅಥವಾ ಕ್ಷಮಿಸು ಎನ್ನುವಂತ ಎರಡು ಅರ್ಥಗಳನ್ನ ಅವನಿಗೆ ಮನ್ನಿಸ್ಬಿಡಪ್ಪ, ಅವನಿಗೆ ಮನ್ನಿಸ್ಬಿಡು, ಕ್ಷಮಿಸ್ಬಿಡು ಅಂತೇಳಿ ಅಂತೀವಿ ನೋಡ್ರಿ. ಬಂಟ, ಬಂಟ ಅಂದ್ರ ಬಾಜು ಇರುವಂತವ, ಜೊತೆಗಾರ. ನೆಕ್ಸ್ಟ್ ನಮ್ಮ ಬಂಟ ಇವ ಅಂತೇಳಿ ಅಂದಾಗ ಆಳುನು ಆಗ್ತದ. ಬಂಟ ಅಂದ್ರ ವೀರ. ವೀರ ಅಂದ್ರ ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ, ಹೌದಾ? ಯಾರು? ಸಂಗೊಳ್ಳಿ ರಾಯಣ್ಣ ಅವ್ರು ಯಾರು? ವೀರರು ಆಗಿದ್ರು, ಜೊತೆಗಾರರಾಗಿದ್ರು. ಹಂಗಾಗಿ ಈ ರೀತಿ ನಾವು ನೆನಪಿಟ್ಕೋಬೇಕು. ಹಿಂಗೆ ಸ್ಟೋರಿನ ಕನೆಕ್ಟ್ ಮಾಡ್ಕೊಟ್ ಮಾಡ್ಕೊತ ನಾವೇನ್ ಮಾಡ್ಬೇಕು ಸೌಕರ ನೆನಪಿಡ್ಬೇಕು ಅಷ್ಟೇ, ಸಿಂಪಲ್. ನೆಕ್ಸ್ಟ್ ತೂಗು ಅಂದ್ರ ಅಳೆ, ಅಳೆಯುವುದಕ್ಕೆ ತೂಗು ಅಂತೇಳಿ ಕರೀತಾರ. ಉಯ್ಯಾಲಿಗೆ ಅದಕ್ಕೂ ಕೂಡ ಏನಂತೇಳಿ ಕರಿತೀವಿ ಅಂದ್ರ ತೂಗು ಅಂತೇಳಿ ಕರೀತಾರ. ಬಿಂಬ, ಬಿಂಬ ಅಂದ್ರ ಪ್ರತಿರೂಪ, ನಮ್ಮ ಪ್ರತಿರೂಪವನ್ನ ಬಿಂಬ ಅಂತೇಳಿ ಕರಿತೀವಿ. ವಿಗ್ರಹವನ್ನು ಕೂಡ ನಾವು ಏನಂತೇಳಿ ಕರಿತೀವಿ? ಬಿಂಬ ಅಂತೇಳಿ ಕರಿತೀವಿ. ವೃತ್ತವನ್ನು ಕೂಡ ನಾವು ಏನಂತೇಳಿ ಕರಿತೀವಿ ಅಂದ್ರ ಬಿಂಬ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಭಾವ. ಭಾವ ಅಂದ್ರೆ ನಮ್ಮ ಭಾವನೆ, ಸ್ವರೂಪ, ಹೌದಾ? ಭಾವ ಅಂದ್ರ ನಮ್ಮ ಮನಸ್ಸಿನಾಗ ಏನಿರುತ್ತಲ್ಲ ಅದನ್ನ ವ್ಯಕ್ತಪಡಿಸಬೇಕು, ಸ್ವರೂಪ. ನೆಕ್ಸ್ಟ್ ಸಹೋದರಿಯ ಗಂಡ, ಹೌದಾ? ಸೋದರಿಯ ಗಂಡನನ್ನು ಕೂಡ ನಾವೇನಂತೇಳಿ ಕರಿತೀವಿ ಅಂದ್ರ ಭಾವ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನನ್ನ ಮನಸ್ಸಿನ ಸ್ಥಿತಿ, ನನ್ನ ಭಾವನೆ, ಅದನ್ನು ಕೂಡ ನಾವೇನಂತೇಳಿ ಕರಿತೀವಿ ಅಂದ್ರ ಭಾವ ಅಂತೇಳಿ ಕರಿತೀವಿ. ಉಗಿ, ಉಗಿ ಅಂದ್ರ ಥೂ ಅಂತೇಳಿ ಉಗುಳಿ ಬಿಡೋದು, ಅದು ಒಂದು. ನೆಕ್ಸ್ಟ್ ಉಗಿ ಅಂದ್ರ ನೀರು ಏನಾಗ್ತದೆ, ಮೇಲಾಗಿ ಹೋಗ್ತದೆ, ಆವಿಯಾಗಿ ಹೋಗೋದಕ್ಕ ನೀರು ಉಗಿ ಆಗ್ಲಕತ್ತ, ಉಗಿ ರೂಪದಲ್ಲಿ ಹೋಗ್ಲಕತ್ತಾರಲ್ಲ ಅದು. ನೆಕ್ಸ್ಟ್ ಐವತ್ತೆರಡು ಲಾಸ್ಟ್ ಏನಪ್ಪಾ ಅಂದ್ರ ಸೈನ್ಯ, ಪಡೆ. ಪಡೆ ಅಂದ್ರ ಸೈನ್ಯ ಅಥವಾ ಪಡೆದುಕೊಳ್ಳೋದು. ಪಡ್ಕೊಳ್ಳೋದು ಅಂದ್ರ ನಮ್ಮಲ್ಲಿ ಇರ್ತದ, ಪಡೆದುಕೊಳ್ಳೋದು ಅಂದ್ರೆ ನಾವು ತಗೋತೀವಿ, ತಗೊಂಡಿವಿ ಅಂದ್ರ ಹೊಂದುವುದು ಅಂತೇಳಿ ಆಗ್ತದ. ಇಲ್ಲಿ ನೀವು ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಳ್ರಿ, ನಾನಾರ್ಥಕಗಳು ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ. Take a screenshot and take a screenshot also. ಇವೆಲ್ಲರನ್ನ ನೀವು ಸ್ಕ್ರೀನ್ ಶಾಟ್ ತಗೊಂಡು ಮುಂದೆ ಪ್ರಾಕ್ಟೀಸ್ ಮಾಡ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಏನು ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.